ನಮಸ್ಕಾರ ಬಂಧುಗಳೇ, ನೀವು ಎಂದಾದರೂ ಯೋಚಿಸಿದಿರಾ, ನಿಮ್ಮ ಬದುಕಿನಲ್ಲಿ ಏಕೆ ಕೆಲವೊಂದು ಘಟನೆಗಳು ಸಂಭವಿಸುತ್ತವೆ? ಏಕೆ ಕೆಲವರು ಶ್ರೀಮಂತರಾಗಿ ಹುಟ್ಟುತ್ತಾರೆ, ಇನ್ನು ಕೆಲವರು ಬಡವರಾಗಿ? ಏಕೆ ಕೆಲವರು ನಿಧಾನವಾಗಿ ಬದುಕು ಚಲಿಸುತ್ತಿದ್ದಾರೆ, ಇನ್ನು ಕೆಲವರು ತಮ್ಮ ಮಕ್ಕಳ ಮರಣವನ್ನೇ ನೋಡಬೇಕಾದ ಕಠಿಣ ಜೀವನವನ್ನು ಅನುಭವಿಸುತ್ತಿದ್ದಾರೆ? ಇದು ಭಗವಂತನ ಲೀಲೆನಾ? ಇಲ್ಲ, ಇದಕ್ಕೆ ಪವಿತ್ರವಾದ ಆಧ್ಯಾತ್ಮಿಕ ತತ್ವವಿದೆ. ನಾವು ಹುಟ್ಟುವ ಮೊದಲು ನಮ್ಮ ಆತ್ಮವೇ ಆಯ್ಕೆ ಮಾಡಿರುತ್ತೆ ಈ ದೇಹವನ್ನು, ಈ ಬದುಕನ್ನು, ಈ ಪಾಠಗಳನ್ನು. ಈ ದಿನದ ವಿಡಿಯೋದಲ್ಲಿ ನಾವು ಈ ರಹಸ್ಯವನ್ನು ತೀವ್ರವಾಗಿ ಅನಾವರಣ ಮಾಡೋಣ. ಅತೀತದೊಳಗಿನ ಅಸ್ತಿತ್ವದ ಬೆಳಕು ಹಚ್ಚೋಣ. ಪರಮಹಂಸ ಯೋಗಾನಂದರು ತಮ್ಮ autobiography of a yogi ಗ್ರಂಥದಲ್ಲಿ ಹೇಳುತ್ತಾರೆ, Our soul chooses its parents, body, and life circumstances to fulfill a deeper spiritual mission. ಇದು ಕೇಳಲು ಆಶ್ಚರ್ಯಕರವಾಗಬಹುದು, ಆದರೆ ಇದು ತುಂಬಾ ಶಕ್ತಿಶಾಲಿ ತತ್ವ. ನಾವು ದುಃಖ ಪಡುವಾಗ ನಾವು ಭಗವಂತನನ್ನು ದೂಷಿಸುತ್ತೇವೆ. ಆದರೆ ನಿಜಕ್ಕೆ ನಾವು ಈ ಪಾಠಗಳನ್ನು ಬೇಕೆಂದು ಆಯ್ಕೆ ಮಾಡಿದ್ದೆವು ಆತ್ಮದ ಮಟ್ಟದಲ್ಲಿ. ಉದಾಹರಣೆಗೆ, ಒಂದು ಆತ್ಮ ಈ ಜನ್ಮದಲ್ಲಿ ಕ್ಷಮೆ ಕಲಿಯಬೇಕು ಎಂದು ನಿರ್ಧರಿಸುತ್ತದೆ. ಆಗ ಅದು ಅವಮಾನ, ನೋವು, ತ್ಯಜನೆ ಇತ್ಯಾದಿಗಳನ್ನು ಅನುಭವಿಸಲು ಸೂಕ್ತವಾದ ಪರಿಸ್ಥಿತಿಯನ್ನು ಆಯ್ಕೆ ಮಾಡುತ್ತದೆ. ಇದೇ ರೀತಿ ಇನ್ನೊಂದು ಆತ್ಮ ಸೇವೆ ಕಲಿಯಲು ಬಯಸುತ್ತದೆ. ಆದರೆ ಅದು ಬಡ ಕುಟುಂಬದಲ್ಲಿ ಹುಟ್ಟುತ್ತದೆ, ದಾನಧರ್ಮ, ಹೃದಯವಂತಿಕೆ ಬೋಧಿಸಲು. ನಾವು ಇಲ್ಲಿ ಆಟವಾಡೋಕೆ ಬಂದಿಲ್ಲ, ನಾವು ಬೆಳೆಯೋಕೆ ಬಂದಿದ್ದೇವೆ. ನಾವು ಆತ್ಮ ಅನುಭವದ ಯಾತ್ರಿಕರು. ಇದೇ ಕಾರಣಕ್ಕಾಗಿ ಹಲವು ಮಹಾನ ಮಹಾತ್ಮರು ತಮ್ಮ ಜೀವನದ ಕಠಿಣ ಸಂದರ್ಭಗಳನ್ನು ಸಹ ಧೈರ್ಯದಿಂದ ಸ್ವೀಕರಿಸಿದ್ದಾರೆ. ಅವರು ಅರ್ಥಮಾಡಿಕೊಂಡಿದ್ದರು, ಇದು ಆತ್ಮದ ಪಾಠ. ಇನ್ನು ಮುಂದೆ ನೀವು ನಿಮ್ಮ ಜೀವನದ ಯಾವುದಾದರೂ ಕಠಿಣ ಸಂದರ್ಭವನ್ನು ಎದುರಿಸಿದಾಗ ಒಂದು ಕ್ಷಣ ನೆನಪಿಸಿಕೊಳ್ಳಿ. ಈ ಜೀವನ ನನಗಾಗಿಯೇ ರೂಪುಗೊಂಡಿದೆ, ನಾನು ಇದನ್ನು ಆಯ್ಕೆ ಮಾಡಿದ್ದೇನೆ. ನನ್ನ ಆತ್ಮದ ಬೆಳವಣಿಗೆಯ ಹಂತ ಇದು. ಈ ದೃಷ್ಟಿಕೋನ ನಿಮ್ಮ ಬದುಕನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತದೆ. ಜ್ಞಾನವಿಲ್ಲದವನಿಗೆ ದುಃಖವೇ, ಜ್ಞಾನಿಯಿಗೆ ಅದು ಆಧ್ಯಾತ್ಮಿಕ ಸಾಧನೆಯ ಸಾಧನವಾಗುತ್ತದೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು Arjuna ನಿಗೆ ಹೇಳುತ್ತಾರೆ, ನ ಜಾಯತೆ ಮ್ರಿಯತೆ ವಾ ಕದಾಚಿನ್. ಅರ್ಥ, ಆತ್ಮ ಹುಟ್ಟುವುದಿಲ್ಲ, ಸಾಯುವುದಿಲ್ಲ, ಅದು ಶಾಶ್ವತ, ನಿತ್ಯ, ಅಜನು, ಅವಿನಾಶಿ. ಆತ್ಮ ಎಂದರೆ ಶುದ್ಧ ಪ್ರಜ್ಞೆ. ಅದು ಕೇವಲ ಈ ದೇಹವಲ್ಲ. ಈ ದೇಹವು ಕೇವಲ ಒಂದು ವಾಹನ, ಆತ್ಮ ತನ್ನ ಗಮ್ಯವನ್ನು ತಲುಪಲು ಬಳಸುವ ಸಾಧನ.
ಹೀಗಾಗಿ ನಾವು ಹುಟ್ಟುವ ಮೊದಲು ಆತ್ಮವು ತನ್ನ ಹಿಂದಿನ ಕರ್ಮಗಳ ಆಧಾರದ ಮೇಲೆ ಇಡೀ ಯೋಜನೆಯನ್ನು ತಯಾರಿಸುತ್ತದೆ. ಯಾವ ತಾಯಿಯೊಳಗೆ ಹುಟ್ಟಬೇಕು, ಯಾವ ದೇಶದಲ್ಲಿ ಹುಟ್ಟಬೇಕು, ಯಾವ ಶಕ್ತಿಗಳೊಂದಿಗೆ, ಯಾವ ದುಃಖ, ಯಾವ ಆನಂದ, ಯಾವ ಪಾಠಗಳು, ಇವೆಲ್ಲವನ್ನೂ ಆತ್ಮವೇ ಆಯ್ಕೆ ಮಾಡುತ್ತದೆ. ಇದು ಕರ್ಮ ಸಿದ್ಧಾಂತ ಮತ್ತು ಪುನರ್ಜನ್ಮ ತತ್ವಗಳ ಅಡಿಪಾಯ. ನಿಮಗೆ ಈ ತತ್ವ ಎಷ್ಟು ಗಾಢವಾಗಿದೆ ಅನಿಸಿತು? ಈ ನುಡಿಮುತ್ತುಗಳು ನಿಮ್ಮ ಜೀವನವನ್ನು ಸ್ಪರ್ಶಿಸಿದೆಯಾ? ದಯವಿಟ್ಟು ಕಾಮೆಂಟ್ನಲ್ಲಿ ನಿಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಿ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಏಕೆಂದರೆ ಈ ತತ್ವ ಅನೇಕರ ಜೀವನಕ್ಕೆ ಬೆಳಕು ಹಚ್ಚಬಹುದು. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇಂತಹ ಆಳವಾದ ಆಧ್ಯಾತ್ಮಿಕ ವಿಷಯಗಳನ್ನು ಹುಡುಕೋಣ, ಕಲಿಯೋಣ, ಬೆಳೆಯೋಣ. ಧನ್ಯವಾದಗಳು. ನೀವು ಆತ್ಮಸ್ವರೂಪಿಗಳಾಗಿ ಪ್ರಕಾಶವಾಗಿರಲಿ.